ಸಮರ್ಪಣಾ ದಿನದ ಅಂಗವಾಗಿ ದೇಶದಾದ್ಯಂತ ಏನು ಕಾರ್ಯಕ್ರಮ ನಡೀತಾ ಇದೆ, ಅದೇ ರೀತಿ ನಮ್ಮ ಬೆಂಗಳೂರಿನ ಜಯನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಐದು ದಿನಗಳ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ, ಪತ್ರಿಕಾಂಗ ಮತ್ತು ಸಂಘಟನಾಂಗದ ಪ್ರತಿದಿನಗಳಿಗೆ ಪ್ರತಿನಿಧಿಗಳಿಗೆ ಪ್ರತಿದಿನವೂ ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದ್ರ ಜೊತೆಗೆ ಅದೇ ರೀತಿ ನಾಲ್ಕು ಸಂಜೆ ಆರು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ನಾಲ್ಕು ಗಂಟೆಗೆ ಸಂವಿಧಾನದ ಉಪನ್ಯಾಸಗಳಿರುತ್ತೆ. ಸಾಮಾಜಿಕ ನ್ಯಾಯ, ಸಂವಿಧಾನದ ಹಕ್ಕುಗಳು ಮತ್ತು ಕರ್ತವ್ಯ, ಸ ಸಂವಿಧಾನದ ಒಕ್ಕೂಟ ವ್ಯವಸ್ಥೆ, ಈ ರೀತಿ ಉಪನ್ಯಾಸ ಕಾರ್ಯಕ್ರಮಗಳಿರುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚೆಚ್ಚಾಗಿ ವಿದ್ಯಾರ್ಥಿಗಳಿಗೆ ಸಂವಿಧಾನದ ವಿಚಾರಗಳನ್ನ ತಿಳಿಸ್ಕೊಡ್ಬೇಕು ಅಂತ ಹೇಳೋದಾಗಿ, ಅದೇ ರೀತಿ ಅವ್ರನ್ನ ಈ ಸಂವಿಧಾನದ ಮಹತ್ವನ ಅವ್ರಿಗೆ ತಿಳಿಸ್ಕೊಡೋದ್ರ ಮೂಲಕ ಈ ಸಂವಿಧಾನದ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಮಾಡ್ಬೇಕಂತ ಅಂದ್ಕೊಂಡಿದ್ದೇವೆ. ಅದರ ಜೊತೆ ಜೊತೆಗೇನೆ ನಾವು ಏನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮೂಲ ಸಿದ್ಧಾಂತದ ತತ್ವ, ಶಿಕ್ಷಣ, ಸಂಘಟನೆ, ಹೋರಾಟ ಏನಿದೆ, ಆ ಶಿಕ್ಷಣ ಸಂಘಟನೆ ಹೋರಾಟ ಅಂದರೆ ಸಂವಿಧಾನದ ಶಿಕ್ಷಣವನ್ನು ಕೊಡಬೇಕಂತ ಹೇಳಿ, ಅದ್ರ ಜೊತೆಗೆ ಅವ್ರನ್ನ ಅನ್ಯಾಯ ಏನು ನಡೀತದೆ ಅದಕ್ಕೆ ಪ್ರತಿರೋಧವನ್ನು ವ್ಯಕ್ತ ವ್ಯಕ್ತಪಡಿಸೋದಕ್ಕೆ, ಹಕ್ಕು ಹಕ್ಕುಗಳನ್ನ ಪ್ರತಿಪಾದಿಸೋದಕ್ಕೆ ಮತ್ತು ಏನು ಶಿಕ್ಷಣ ಸಂಘಟನೆ ಹೋರಾಟ ಇದೆ, ಆ ಸಂಘಟನಾ ಅಂಗ ಅಂತ ನಾವು ಇವಾಗ ಹೊಸದಾಗಿ ಈ ಪತ್ರಿಕಾ ಮೊದಲು ಸಾಮಾನ್ಯವಾಗಿ ನಾವು ನೋಡೋದಾದ್ರೆ ಸಂವಿಧಾನದಲ್ಲಿ ನೋಡೋದಾದ್ರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಇತ್ತು. ಆಗ ಜನರ ರೂಢಿಗತವಾಗಿ ಪತ್ರಿಕಾಂಗ ಇತ್ತು. ಈಗ ಮೂಲ ಆಶಯ ಸಂಘಟನಾಂಗನೂ ಸಹ ನಾವು ಒಂದು ಕಾರ್ಯಕ್ರಮನ ಮಾಡಿ ಆ ಸಂಘಟನಾ ಸಂಘಟನಾಂಗದ ಮಹತ್ವನ ತಿಳಿಸ್ಬೇಕಂತ ನಾವು ಮುನ್ನುಡಿ ಬರೀತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಅವರು ಆಗಮಿಸ್ತಾ ಇದ್ದಾರೆ. ಎರಡನೇ ದಿನ ರಾಮ ಅದೇ ರಾಮಲಿಂಗಾರೆಡ್ಡಿ ಅವರು, ಪರಮೇಶ್ವರ್ ಅವರು, ಸಂತೋಷ್ ಲಾಡ್ ಅವರು ಆಗಮಿಸ್ತಾ ಇದ್ದಾರೆ. ಮೂರನೇ ದಿನ ಈಶ್ವರ್ ಖಂಡ್ರೆ ಅವರು, ಕೆ ಜೆ ಜಾರ್ಜ್ ಅವರು, ಜಮೀರ್ ಅಹಮದ್ ಅವರು ಮತ್ತು ಪ್ರಸಾದ್ ಅಬ್ಬಾಯಿ ಅವರು ಆಗಮಿಸ್ತಾ ಇದ್ದಾರೆ. ಅದೇ ರೀತಿ ನಾಲ್ಕನೇ ದಿನ ಸಭಾಧ್ಯಕ್ಷರಾದಂತಹ ಯು ಟಿ ಖಾದರ್ ಅವರು ಆಗಮಿಸ್ತಾ ಆಗಮಿಸ್ತಾ ಇದ್ದಾರೆ. ಮೂವತ್ತನೇ ತಾರೀಕು ಪ್ರಿಯಾಂಕ್ ಖರ್ಗೆ ಅವರು ಆಗಮಿಸ್ತಾ ಇದ್ದಾರೆ.
ಖಾಸಗೀಕರಣ ಬಂದು ಸಾವಿರದ ಒಂಬೈನೂರ ತೊಂಬತ್ತೊಂದರ ನಂತರ, ಜಾಗತೀಕರಣದ ಸಂದರ್ಭ ಆದ ನಂತರ ಇವತ್ತು ನಮ್ಮ ದೇಶದಲ್ಲಿ ಈ ಬಡತನ ಅನ್ನುವಂಥದ್ದು, ನಿರುದ್ಯೋಗ ಅನ್ನುವಂಥದ್ದು ಅತ್ಯಂತ ತೀವ್ರ ಮಟ್ಟದಲ್ಲಿ ಆಗಿದೆ. ಇವತ್ತು ಯಾವುದೇ ಸರ್ಕಾರಿ ಉದ್ಯೋಗಗಳು ಜನಕ್ಕೆ ಸಿಗ್ತಾ ಇಲ್ಲ, ಜನಸಾಮಾನ್ಯರಿಗೆ.
ಖಾಸಗಿ ಉದ್ಯೋಗವನ್ನು ಅವಲಂಬಿಸಬೇಕು. ಮತ್ತೆ ಖಾಸಗಿ ಉದ್ಯೋಗದಲ್ಲೂ ಇವತ್ತು ಅತ್ಯಂತ ಕಡಬರು ಯಾವ ಸ್ಥಿತಿ ಆಗಿದೆ ಅಂದ್ರೆ, ಗುತ್ತಿಗೆ ಕಾರ್ಮಿಕರಾಗಿ, ಹೊರಗುತ್ತಿಗೆ ಕಾರ್ಮಿಕರಾಗಿ, ಔಟ್ಸೋರ್ಸಸ್ ಕಾರ್ಮಿಕರಾಗಿ ದುಡಿಯುವಂತ ಪರಿಸ್ಥಿತಿ. ಬರೀ ಆಶ್ವಾಸನೆ ಕೊಡುವಂತ ಸರ್ಕಾರಗಳು ಬಂದಿದ್ದಾವೆ ನಮ್ಗೆ. ಬಡವರ ಪರವಾದಂತ, ಜನಸಾಮಾನ್ಯರ ಪರವಾದಂತ ಯಾವ ಸಮಸ್ಯೆಗಳು ಈ ದೇಶದಲ್ಲಿ ಬಗೆಹರಿ.
ಇಪ್ಪತ್ತಾರನೇ ತಾರೀಕು ಬರ್ತಾ ಇದೆಯಾ ಮೈಕು? ಆರ್ಯ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ. ಸಂವಿಧಾನ ಸಮರ್ಪಣಾ ದಿನ ತಮ್ಮೆಲ್ಲರೂ ಆ ದಿವಸ ಜಯನಗರದ ಚಾಮದಿಂದ ಸಹಯೋಗದೊಂದಿಗೆ ಆ ಕಾರ್ಯಕ್ರಮವನ್ನು ಐದು ದಿವಸ ಹಮ್ಮಿಕೊಳ್ಳಲಾಗಿದೆ. ಐದು ದಿವಸಗಳಲ್ಲಿ ಇಪ್ಪತ್ತಾರನೇ ತಾರೀಕು ನ್ಯಾಯಾಂಗ ಪ್ರತಿನಿಧಿಗಳಿಗೆ ಗೌರವ ಸಮರ್ಪಣೆ ಮಾಡುತ್ತೇವೆ ಹಾಗೂ ಸಾಮಾ ಸಂವಿಧಾನ ಸಾಮಾಜಿಕ ನ್ಯಾಯದ ಬಗ್ಗೆ ಪ್ರವಚನ ಇರುತ್ತದೆ. ಇಪ್ಪತ್ತೇಳು ಸಂಘಟನಾಂಗ ಕಾರ್ಯಕ್ರಮ ಇರುತ್ತದೆ ಹಾಗೂ ಸಂವಿಧಾನ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ಆ, ಮತ್ತು ದಲಿತ ಸಂಘಟನೆಗಳು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದಕ್ಕೆ.